ಅಮ್ಮ. ಆ ಹುಡುಗನಿಗೆ ಸರಿಸುಮಾರು ಹತ್ತು ವರ್ಷ. ಬೆಳಿಗ್ಗೆ ಬೆಳಿಗ್ಗೆನೆ ಲಕ್ಷ್ಮಿಯವರ ಮನೆಯ ಬಾಗಿಲು ಬಡಿತಾ ಇದ್ದ. ಯಾರಪ್ಪ ಈ ಥರ ಬಾಗಿಲು ಬಡಿತಾ ಇದ್ದಾರೆ ಅಂತ ಲಕ್ಷ್ಮಿಯವರು ಬಾಗಿಲು ತೆರೆದಾಗ ಅಲ್ಲಿ ಒಬ್ಬ ಹುಡುಗ ನಿಂತಿದ್ದ. ಯಾರಪ್ಪ ನೀನು, ಏನಾಗಬೇಕಿತ್ತು ಅಂತ ಕೇಳಿದಾಗ, ಆಂಟಿ ನಿಮ್ಮ ಮನೆಯ ಗಾರ್ಡನ್ ಕ್ಲೀನ್ ಮಾಡ್ಲಾ ನಾನು? ಇಲ್ಲ ಪುಟ್ಟ, ಇವಾಗ ಬೇಡ. ಪಾಪ ಆ ಪುಟ್ಟ ಹುಡುಗ ಲಕ್ಷ್ಮಿಯವರಿಗೆ ಕೈ ಮುಗಿದು, ಪ್ಲೀಸ್ ಆಂಟಿ ಮಾಡ್ತೀನಿ, ಸ್ವಲ್ಪನೂ ಕಳೆ ಇರದ ಹಾಗೆ ಕ್ಲೀನ್ ಮಾಡ್ಕೊಡ್ತೀನಿ, ಬೇಡ ಅನ್ಬೇಡಿ ಆಂಟಿ. ಆ ಪುಟ್ಟ ಹುಡುಗ ಅಷ್ಟೊಂದು ಕೇಳಿಕೊಳ್ಳುವಾಗ ಲಕ್ಷ್ಮಿಯವರಿಗೆ ಬೇಡ ಅನ್ನಲು ಮನಸ್ಸಾಗದೆ ಸರಿಯಪ್ಪ ಮಾಡುವಂತೆ, ಆದರೆ ಕೆಲಸ ಮಾಡಿದ್ದಕ್ಕೆ ಎಷ್ಟು ಸಂಬಳ ತಗೋತೀಯಾ ಅಂತ ಕೇಳಿದಾಗ, ಇಲ್ಲ ಆಂಟಿ ನನಗೆ ಹಣ ಬೇಡ, ತಿನ್ನಲು ಏನಾದರೂ ಇದ್ರೆ ಕೊಡಿ, ತಿನ್ನಲು ಏನಾದರೂ ಇದ್ರೆ ಕೊಡಿ ಅಂದಾಗ ಲಕ್ಷ್ಮಿಯವರ ಕರುಳು ಹಿಂಡುತ್ತೆ. ಸರಿಯಪ್ಪ ಹಾಗೇ ಆಗಲಿ, ಆದರೆ ನನಗೆ ಅನಿಸುತ್ತೆ ನಿನಗೆ ತುಂಬಾ ಹಸಿವಾಗಿದೆ ಅಂತ, ನಾನು ನಿನಗೆ ಮೊದಲು ತಿನ್ನಲು ಕೊಡ್ತೀನಿ, ತಿಂಡಿ ಮುಗಿಸಿ ಆಮೇಲೆ ಕೆಲಸ ಮಾಡುವಂತೆ. ಆಗ ಆ ಹುಡುಗ ಹೇಳ್ತಾನೆ, ಇಲ್ಲ ಆಂಟಿ ಮೊದಲು ನಾನು ಎಲ್ಲ ಕೆಲಸ ಮಾಡಿ ಮುಗಿಸ್ತೇನೆ, ಅನಂತರ ನೀವು ನನಗೆ ಏನಾದರೂ ತಿಂಡಿ ಕೊಡಿ. ಸರಿಯಪ್ಪ ಹಾಗೇ ಆಗಲಿ ಅಂತ ಲಕ್ಷ್ಮಿಯವರು ತಮ್ಮ ಕೆಲಸದಲ್ಲಿ ವ್ಯಸ್ತರಾಗ್ತಾರೆ. ಒಂದು ಗಂಟೆಯ ನಂತರ ಆ ಹುಡುಗ ಲಕ್ಷ್ಮಿಯವರನ್ನು ಕರೆದು, ಆಂಟಿ ನಾನು ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೇನೆ, ನೀವು ಒಂದ್ಸಲ ಬಂದು ನೋಡಿ ಸರಿಯಾಗಿ ಕ್ಲೀನ್ ಆಗಿದ್ಯಾ ಇಲ್ವಾ ಅಂತ. ಲಕ್ಷ್ಮಿಯವರು ಆ ಹುಡುಗನ ಕೆಲಸ ನೋಡಿ ತುಂಬಾನೇ ಮೆಚ್ಕೊಳ್ತಾರೆ. ನೀನು ಇಲ್ಲಿ ಕೂತ್ಕೋ, ನಾನು ನಿನಗೆ ತಿನ್ನಲು ಏನಾದರೂ ತರ್ತೀನಿ ಅಂತ ಒಳಗೆ ಹೋಗ್ತಾರೆ. ನಂತರ ಹೊರಬಂದ ಅವರು ಆ ಹುಡುಗನಿಗೆ ಮೂರು ಚಪಾತಿ ಹಾಗೂ ಆಲೂ ಬಾಜಿ ತಂದು ಕೊಡ್ತಾರೆ. ತಿಂಡಿ ನೋಡಿ ಹುಡುಗನ ಕಣ್ಣುಗಳು ಅರಳುತ್ತವೆ. ತಕ್ಷಣ ತನ್ನ ಬ್ಯಾಗಿನಿಂದ ಒಂದು ಬುತ್ತಿ ತೆಗೆದು ಅದರಲ್ಲಿ ಚಪಾತಿ ಹಾಗೂ ಬಾಜಿಯನ್ನು ತುಂಬಿಸ್ತಾನೆ. ಲಕ್ಷ್ಮಿ ಅವರು ಹೇಳ್ತಾರೆ, ಅಲ್ಲಪ್ಪ ನೀನು ಖಾಲಿ ಹೊಟ್ಟೆಯಲ್ಲಿ ಇಷ್ಟೊಂದು ಕೆಲಸ ಮಾಡಿದೆ, ಈಗ ಕೊಟ್ಟ ತಿಂಡಿಯನ್ನು ಇಲ್ಲೇ ತಿನ್ನೋದು ಬಿಟ್ಟು ಯಾಕೆ ಬುತ್ತಿಗೆ ತುಂಬಿಸ್ತಾ ಇದ್ದೀಯಾ, ಇಲ್ಲೇ ಕೂತು ತಿನ್ಬಹುದಲ್ವಾ? ಒಂದು ವೇಳೆ ಇನ್ನೂ ಬೇಕು ಅನ್ಸಿದ್ರೆ ಮುಜುಗರ ಇಲ್ಲದೆ ಕೇಳು, ನಾನು ತಂದು ಕೊಡ್ತೀನಿ. ಇಲ್ಲ ಆಂಟಿ, ನನ್ನ ತಾಯಿ ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ, ಸದ್ಯಕ್ಕೆ ಅವರು ಸರಕಾರಿ ಆಸ್ಪತ್ರೆಯಲ್ಲಿದ್ದಾರೆ. ಡಾಕ್ಟರ್ ಅವರಿಗೆ ಕೆಲವೊಂದು ಮಾತ್ರೆಗಳನ್ನು ಕೊಟ್ಟಿದ್ದಲ್ಲದೆ ಅದನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಾರ್ದು ಅಂತ ಹೇಳಿದ್ದಾರೆ. ಬೇಯಿಸೋಣ ಅಂದರೆ ಮನೆಯಲ್ಲಿ ಒಂದು ಅಗಳು ಅಕ್ಕಿನೂ ಇಲ್ಲ, ಅದಕ್ಕೆ ಕೆಲಸ ಹುಡುಕೊಂಡು ಬೆಳಿಗ್ಗೆಯಿಂದ ಮನೆ ಮನೆ ತಿರುಗ್ತಾ ಇದ್ದೇನೆ, ಕೊನೆಗೂ ನಿಮ್ಮ ಮನೆಯಲ್ಲಿ ಕೆಲಸನೂ ಸಿಕ್ಕಿತು ಊಟನೂ ಸಿಕ್ಕಿತು ಅಂತ ಖುಷಿಯಿಂದ ಹೇಳಿದಾಗ ಲಕ್ಷ್ಮಿಯವರ ಕಣ್ಣು ಒದ್ದೆ ಆಗುತ್ತೆ. ಆ ಹುಡುಗನನ್ನು ತನ್ನ ಬಳಿ ಎಳೆದು ತಪ್ಕೋತಾರೆ. ಆ ಪುಟ್ಟ ಹುಡುಗನ ಮತ್ತೊಬ್ಬ ತಾಯಿಯಾಗಿ ತನ್ನ ಮಡಿಲಲ್ಲಿ ಕೂರಿಸಿ ಕೈ ತುತ್ತು ತಿನ್ನಿಸ್ತಾಳೆ. ಅಲ್ಲದೆ ಲಕ್ಷ್ಮಿಯವರು ಆ ಹುಡುಗನ ತಾಯಿಗೂ ಕೂಡ ಬಿಸಿ ಬಿಸಿ ಚಪಾತಿ ರೆಡಿ ಮಾಡಿ ಬುತ್ತಿ ಕಟ್ಟಿಕೊಂಡು ಅವನ ಜೊತೆ ಆಸ್ಪತ್ರೆಗೆ ಹೋಗಿ ಆ ಊಟವನ್ನು ಅವರಿಗೆ ಕೊಡ್ತಾರೆ. ಲಕ್ಷ್ಮಿಯವರು ಆ ಹುಡುಗನ ತಾಯಿಯಲ್ಲಿ, ಅಕ್ಕ ನೀವು ನಿಮ್ಮ ಮಗನಿಗೆ ಕೊಟ್ಟ ಶಿಕ್ಷಣ ಸಂಸ್ಕಾರ ಬಹುಶಃ ನಾವು ನಮ್ಮ ಮಕ್ಕಳಿಗೆ ಕೊಡಲು ಸಾಧ್ಯನೇ ಇಲ್ಲ.
ಆ ಪುಟ್ಟ ಹುಡುಗ ತನ್ನ ತಾಯಿಯ ಹೊಟ್ಟೆ ತುಂಬಿಸಲು ಯಾವ ಕೆಲಸ ಮಾಡಲು ತಯಾರಿದ್ದ. ಅಂತಹ ಮಗನನ್ನು ಹೆತ್ತ ನೀವೇ ಧನ್ಯರು. ಲಕ್ಷ್ಮಿ ಅವರಿಗೆ ಸ್ವಲ್ಪ ಹಣ ಕೊಟ್ಟು ಧೈರ್ಯ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇದು ಮತ್ತೊಂದು ಸಣ್ಣ ಕತೆ. ಹೊರಗಡೆ ಜೋರಾಗಿ ಮಳೆ ಸುರಿಯುತ್ತಿತ್ತು. ಒಳಗಡೆ ತರಗತಿ ನಡೀತಾ ಇತ್ತು. ಆಗ ಟೀಚರ್ ಮಕ್ಕಳಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಒಂದು ವೇಳೆ ನಾನು ನಿಮಗೆಲ್ಲರಿಗೂ ನೂರು ನೂರು ರೂಪಾಯಿ ಕೊಟ್ಟರೆ ಅದರಲ್ಲಿ ನೀವು ಏನೇನು ಖರೀದಿ ಮಾಡ್ತೀರಾ? ಆಗ ಒಬ್ಬ ವಿದ್ಯಾರ್ಥಿ ಹೇಳ್ತಾನೆ ವಿಡಿಯೋ ಗೇಮ್, ಮತ್ತೊಬ್ಬ ಹೇಳ್ತಾನೆ ಕ್ರಿಕೆಟ್ ಆಡಲು ಬ್ಯಾಟ್, ಇನ್ನು ಕೆಲವರು ಗೊಂಬೆ ಅಂತ ಹೇಳಿದರೆ ಮತ್ತೆ ಕೆಲವರು ಚಾಕ್ಲೇಟ್ ಅಂತ ಹೇಳ್ತಾರೆ. ಹೀಗೆ ಎಲ್ಲ ವಿದ್ಯಾರ್ಥಿಗಳು ತಮಗೆ ಏನು ಬೇಕು ಎಂಬುದನ್ನು ಟೀಚರ್ನ ಬಳಿ ಹೇಳ್ಕೊಳ್ತಾರೆ. ಆದರೆ ಅಲ್ಲಿದ್ದ ಒಬ್ಬ ಹುಡುಗ ಏನೋ ಯೋಚನೆ ಮಾಡುತ್ತಾ ಕುಳಿತಿದ್ದ. ಆಗ ಟೀಚರ್, ಏನಪ್ಪ ಏನು ಯೋಚನೆ ಮಾಡಿ ಕುಳಿತಿದ್ದೀಯಾ? ನೂರು ರೂಪಾಯಿ ಕೊಟ್ಟರೆ ನೀನೇನು ತಗೋತೀಯಾ ಅಂತ ಹೇಳಲೇ ಇಲ್ಲ. ಆಗ ಆ ಹುಡುಗ, ಟೀಚರ್, ನನ್ನ ಅಮ್ಮನಿಗೆ ಇತ್ತೀಚೆಗೆ ಕಣ್ಣು ಅಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೆ ನಾನು ಅವರಿಗೊಂದು ಕನ್ನಡಕ ತೆಗೆದುಕೊಳ್ಳುತ್ತೇನೆ. ಅಲ್ಲಪ್ಪ, ನಿನ್ನ ತಾಯಿಗೆ ಕನ್ನಡಕವನ್ನು ನಿನ್ನ ತಂದೆ ಕೂಡ ತೆಗೆದುಕೊಡಬಹುದು, ನಿನಗಾಗಿ ಏನೋ ತೆಗೆದುಕೊಳ್ಳುವುದಿಲ್ವಾ? ಆಗ ಆ ಪುಟ್ಟ ಹುಡುಗ ಕೊಟ್ಟ ಉತ್ತರಕ್ಕೆ ಟೀಚರ್ನ ಗಂಟಲು ತುಂಬಿ ಬಂತು. ಟೀಚರ್, ನನಗೆ ಅಪ್ಪ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಅಮ್ಮ ಬಟ್ಟೆ ಹೊಲಿಯುತ್ತಾ ನನ್ನನ್ನು ಓದಿಸ್ತಾ ಇದ್ದಾರೆ. ಆದರೆ ಈಗೀಗ ಅವರ ದೃಷ್ಟಿ ಮಂದವಾಗ್ತಾ ಇದೆ, ಹಾಗಾಗಿ ಬಟ್ಟೆ ಕೂಡ ಸರಿಯಾಗಿ ಹೊಲಿಯಲು ಆಗ್ತಾ ಇಲ್ಲ. ಇದೇ ಕಾರಣಕ್ಕೆ ನಾನು ಅಮ್ಮನಿಗೊಂದು ಕನ್ನಡಕ ತೆಗೆದುಕೊಡಲು ಇಚ್ಛಿಸುತ್ತೇನೆ. ಅವರು ದುಡಿದ್ರೆ ಮಾತ್ರ ನಾನು ಚೆನ್ನಾಗಿ ಓದಬಹುದು. ಓದಿ ಒಳ್ಳೆಯ ಕೆಲಸ ಪಡೆದು ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಎಂಬುದೇ ನನ್ನ ಆಸೆ. ನಿನ್ನ ಆಲೋಚನೆವೇ ನಿನ್ನ ಸಂಪಾದನೆ. ತಗೋ ಪುಟ್ಟ, ನಾನು ಕೊಟ್ಟ ಮಾತಿನಂತೆ ಈ ನೂರು ರೂಪಾಯಿ ಕೊಡ್ತಾ ಇದ್ದೇನೆ. ಅದಲ್ಲದೆ ಟೀಚರ್ ಮತ್ತೊಂದು ನೂರು ರೂಪಾಯಿಯ ನೋಟನ್ನು ಅವನ ಕೈಯಲ್ಲಿ ಕೊಟ್ಟು, ಇದು ನಾನು ನಿನಗೆ ಸಾಲದ ರೂಪವಾಗಿ ಕೊಡ್ತಾ ಇದ್ದೇನೆ. ಮುಂದೊಂದು ದಿನ ನೀನು ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಸಿಕ್ಕಿದ ನಂತರ ಇದನ್ನು ನನಗೆ ವಾಪಸ್ ಕೊಡು. ನೀನು ಎಷ್ಟು ಬೆಳಿಬೇಕು ಅಂದರೆ ಮುಂದೊಂದು ದಿನ ನಿನ್ನ ತಲೆಯ ಮೇಲೆ ಕೈಯಿಟ್ಟು ನಾನು ಧನ್ಯನಾಗಬೇಕು. ಟೀಚರ್ ವಿದ್ಯಾರ್ಥಿಗೆ ಆಶೀರ್ವಾದ ಮಾಡ್ತಾರೆ. ಹೀಗೆ ವರ್ಷ ಉಳಿಯಿತು. ಇಪ್ಪತ್ತು ವರ್ಷಗಳ ನಂತರ ಅದೇ ಶಾಲೆ. ಹೊರಗಡೆ ಮಳೆ ಸುರಿತಾ ಇತ್ತು, ಒಳಗಡೆ ತರಗತಿ ನಡೀತಾ ಇತ್ತು. ಅಚಾನಕ್ಕಾಗಿ ಹೊರಗಡೆ ಒಂದು ದೊಡ್ಡದಾದ ಕಾರು ಬಂದು ನಿಂತಿತು. ಅದು ಜಿಲ್ಲಾ ಕಲೆಕ್ಟರ್ನ ಕಾರಾಗಿತ್ತು. ಎಲ್ಲ ಶಾಲಾ ಸಿಬ್ಬಂದಿಗಳು ಆ ಕಾರನ್ನೇ ಆಶ್ಚರ್ಯವಾಗಿ ನೋಡ್ತಾ ಇದ್ರು. ಶಾಲೆಯಲ್ಲಿ ಮೌನದ ವಾತಾವರಣ ಮನೆ ಮಾಡಿತ್ತು. ಕಾರಿನಿಂದ ಹೊರಗೆ ಬಂದ ಜಿಲ್ಲಾ ಕಲೆಕ್ಟರ್ ಸೀದಾ ಬಂದು ಒಬ್ಬ ವೃದ್ಧ ಶಿಕ್ಷಕನ ಕಾಲಿಗೆ ಬೀಳ್ತಾನೆ. ಸರ್, ನಾನು ನಿಮ್ಮಿಂದ ತಗೊಂಡ ನೂರು ರೂಪಾಯಿಯನ್ನು ವಾಪಸ್ ಕೊಡಲು ಬಂದಿದ್ದೇನೆ. ಶಾಲೆಯ ಎಲ್ಲ ಸಿಬ್ಬಂದಿಗಳು ಸ್ತಬ್ಧರಾದರು. ಆ ವೃದ್ಧ ಟೀಚರ್ ಅವನ ಭುಜವನ್ನು ಹಿಡಿದು ಮೇಲಕ್ಕೆತ್ತಿ, ಗಟ್ಟಿಯಾಗಿ ತಪ್ಕೋತಾರೆ. ಇಪ್ಪತ್ತು ವರ್ಷಗಳ ಹಿಂದೆ ಅದೇ ಟೀಚರ್ ಒಬ್ಬ ಹುಡುಗನಿಗೆ ನೂರು ರೂಪಾಯಿನ ಕೊಟ್ಟಿದ್ದಲ್ಲದೆ ನೀನೊಬ್ಬ ದೊಡ್ಡ ವ್ಯಕ್ತಿಯಾಗಬೇಕು ಅಂತ ಆಶೀರ್ವಾದ ಕೂಡ ಮಾಡಿದ್ರು. ಇಂದು ಇಪ್ಪತ್ತು ವರ್ಷಗಳ ನಂತರ ಆ ಹುಡುಗ ಜಿಲ್ಲೆಯ ಕಲೆಕ್ಟರ್ ಆಗಿದ್ರು. ಕೊಟ್ಟ ಮಾತಿನಂತೆ ಆ ನೂರು ರೂಪಾಯಿಯನ್ನು ಹಿಂತಿರುಗಿಸಿ ಆಶೀರ್ವಾದ ಪಡೆಯಲು ಬಂದಿದ್ದ. ಈ ವಿಷಯ ಆ ಟೀಚರ್ ಗರ್ವದಿಂದ ತಲೆ ಎತ್ತುವಂತೆ ಮಾಡಿತು. ಇದು ಮತ್ತೊಂದು ಸಣ್ಣ ಕತೆ. ಸಂದೀಪ್ ಬಸ್ಸಿನಿಂದ ಇಳಿದು ತನ್ನ ಜೇಬಿನಿಂದ ಇನ್ನೇನು ಪರ್ಸ್ ತೆಗೆಯುವ ಅಂತ ಜೇಬಿಗೆ ಕೈ ಹಾಕಿದಾಗ ಅವನಿಗೆ ಆಶ್ಚರ್ಯ ಆಗುತ್ತೆ. ಜೇಬಿಗೆ ಕತ್ತರಿ ಬಿದ್ದಿರೋದು ಅವನ ಅರಿವಿಗೆ ಬರುತ್ತೆ. ಹೇಳಿಕೊಳ್ಳುವಂಥ ಹಣ ಅದರಲ್ಲಿ ಇಲ್ಲದಿದ್ರೂ ಒಂದು ನೂರು ರೂಪಾಯಿಯ ನೋಟು ಹಾಗೂ ಒಂದು ಪತ್ರ ಅವನ ಪರ್ಸ್ನಲ್ಲಿ ಇತ್ತು. ಆ ಪತ್ರವನ್ನು ಅವನು ತನ್ನ ಅಮ್ಮನಿಗೆ ಕಳುಹಿಸಲು ಅಂತ ಬರೆದಿದ್ದ. ಆ ಪತ್ರದಲ್ಲಿ, ಅಮ್ಮ, ನಾನು ಕೆಲಸ ಕಳೆದುಕೊಂಡಿದ್ದೇನೆ, ಹಾಗಾಗಿ ಈ ತಿಂಗಳು ನಿನಗೆ ಹಣ ಹಾಕಲು ಸಾಧ್ಯ ಆಗ್ತಾ ಇಲ್ಲ. ನನ್ನಲ್ಲಿ ಇರುವುದು ಕೇವಲ ನೂರು ರೂಪಾಯಿ ಮಾತ್ರ, ಅದು ಕೂಡ ಕಷ್ಟಪಟ್ಟು ಹೊಂದಿಸಿರೋದು. ಅದನ್ನು ನಾನು ಈ ಪತ್ರದ ಜೊತೆ ಕಳುಹಿಸ್ತಾ ಇದ್ದೇನೆ. ಇಂತಿ ನಿಮ್ಮ ಮಗ ಸಂದೀಪ. ಪಾಪ ಸಂದೀಪನಲ್ಲಿ ಇದ್ದದ್ದೇ ತೊಂಬತ್ತು ರೂಪಾಯಿ. ಜೊತೆಗೆ ತಾಯಿಗೆ ಒಂದು ಪತ್ರವನ್ನು ಬರೆದು ಅದನ್ನು ಮೂರು ದಿನದಿಂದ ಜೋಬಿನಲ್ಲಿ ಹಿಡಿದು ಕೆಲಸಕ್ಕಾಗಿ ಅಲೆಯುತ್ತಿದ್ದ. ತಾಯಿಗೆ ಕಳುಹಿಸಲು ಮನಸ್ಸಾಗಿರಲಿಲ್ಲ. ಯಾಕಂದ್ರೆ ಕೇವಲ ನೂರು ರೂಪಾಯಿಯನ್ನು ತಾಯಿಗೆ ಕಳುಹಿಸಲು ಅವನಿಗೆ ಸಮಾಧಾನ ಇರಲಿಲ್ಲ. ಆದರೆ ಈಗ ಆ ನೂರು ರೂಪಾಯಿಗೆ ಕೂಡ ಕತ್ತರಿ ಬಿದ್ದು ಕಳ್ಳನ ಪಾಲಾಯಿತು. ನಿಜ ಹೇಳಬೇಕಂದ್ರೆ ನೂರು ರೂಪಾಯಿ ಏನು ದೊಡ್ಡ ಮೊತ್ತ ಅಲ್ಲ. ಆದರೆ ಒಬ್ಬ ಕೆಲಸ ಕಳೆದುಕೊಂಡವನಿಗೆ ನೂರು ರೂಪಾಯಿ ಕೂಡ ಸಾವಿರ ರೂಪಾಯಿ ಇದ್ದ ಹಾಗೆ. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ಒಂದು ದಿನ ಅವನಿಗೆ ಅವನ ತಾಯಿಯಿಂದ ಒಂದು ಪತ್ರ ಬರುತ್ತೆ. ಅದನ್ನು ನೋಡಿ ಅವನ ಮನಸ್ಸಿಗೆ ಏನೋ ಒಂಥರ ತಳಮಳ. ಒಂದು ವೇಳೆ ಅಮ್ಮ ಏನಾದರೂ ಹಣ ಕಳಿಸುವಂತ ಹೇಳಿದ್ರೆ ಅನ್ನುವ ಭಯ. ಆದರೆ ತಾಯಿ ಬರೆದ ಪತ್ರ ಓದಿ ಸಂದೀಪ ಬೆರಗಾಗುತ್ತಾನೆ. ಮಗ, ನೀನು ಕಳುಹಿಸಿದ ಒಂದು ಸಾವಿರ ರೂಪಾಯಿ ಮನಿ ಆರ್ಡರ್ನ ಮೂಲಕ ನನಗೆ ತಲುಪಿದೆ. ನಿನ್ನಂತಹ ಮಗ ಸಿಕ್ಕಿರೋದು ನನ್ನ ಪುಣ್ಯ. ಎಷ್ಟು ಕಾಳಜಿ ಮಾಡ್ತೀಯ ಈ ಅಮ್ಮನನ್ನು. ನೀನು ಕಳುಹಿಸಿದ ಆ ಹಣದಲ್ಲಿ ಹಬ್ಬಕ್ಕೆ ನಾನೊಂದು ಸೀರೆ ತಗೊಂಡೆ. ಈಗ ಯೋಚನೆ ಮಾಡುವ ಸರದಿ ಸಂದೀಪನದ್ದು. ತಾಯಿಗೆ ಸಾವಿರ ರೂಪಾಯಿ ಮನಿ ಆರ್ಡರ್ ಮಾಡಿದ್ದು ಯಾರು ಅನ್ನೋದು ಈಗ ಬಹುದೊಡ್ಡ ಪ್ರಶ್ನೆಯಾಗಿತ್ತು. ಹೀಗೆ ಒಂದು ಎರಡು ಮೂರು ದಿನಗಳು ಕಳೆದ ನಂತರ ಸಂದೀಪನಿಗೆ ಮತ್ತೊಂದು ಅನಾಮಧೇಯ ಕಾಗದ ಬರುತ್ತೆ. ತುಂಬಾನೇ ಕೆಟ್ಟದಾದ ಅಕ್ಷರದಲ್ಲಿ ಆ ಪತ್ರ ಬರೆದಿದ್ರು. ಕಷ್ಟಪಟ್ಟು ಸಂದೀಪ್ ಆ ಪತ್ರವನ್ನು ಓದತೊಡಗಿದ. ಗೆಳೆಯ, ನೂರು ರೂಪಾಯಿ ನಿನ್ನದು ಹಾಗೂ ಒಂಬೈನೂರು ನನ್ನದು, ಒಟ್ಟಿಗೆ ಸೇರಿ ಸಾವಿರ. ನಾನು ನಿನ್ನ ತಾಯಿಗೆ ಈಗಾಗಲೇ ಮನಿ ಆರ್ಡರ್ ಮಾಡಿದ್ದೇನೆ. ಹಣದ ಬಗ್ಗೆ ಯೋಚನೆ ಮಾಡಬೇಡ. ತಾಯಿ ಅಂದಮೇಲೆ ಎಲ್ಲ ತಾಯಂದಿರು ಒಂದೇ. ಅಂತಹ ದೇವತೆ ಹಸಿವಿನಿಂದ ಯಾಕಿರಬೇಕು? ನಾನೊಬ್ಬ ಕಳ್ಳ ಇರಬಹುದು, ಆದರೆ ನನಗೂ ಕೂಡ ತಾಯಿ ಇದ್ದಾರೆ. ನೀನು ಬರೆದ ಪತ್ರದಲ್ಲಿ ನಿಮ್ಮ ಮನೆಯ ಅಡ್ರೆಸ್ ಇತ್ತು, ಹಾಗಾಗಿ ಮನಿ ಆರ್ಡರ್ ಮಾಡಿದ್ದೇನೆ. ಅದು ನಿಮ್ಮ ಮನೆಗೆ ತಲುಪಿರಬಹುದು ಅಂತ ಅಂದ್ಕೋತೇನೆ. ನೀನೇನು ಯೋಚನೆ ಮಾಡಬೇಡ. ಇಂತಿ ನಿನ್ನ ಗೆಳೆಯ.
ಪತ್ರ ಓದಿ ಸಂದೀಪನಿಗೆ ಆಶ್ಚರ್ಯ ಆಗುತ್ತೆ. ಅವನು ಒಬ್ಬ ಕಳ್ಳಾಗಿರಬಹುದು, ಆದರೆ ಅವನ ಹೃದಯದಲ್ಲೂ ಕೂಡ ದಯೆ ಅನ್ನೋದು ಖಂಡಿತ ಇದೆ. ಇಲ್ಲಾಂದರೆ ಒಂದು ಸಾವಿರ ರೂಪಾಯಿ ಇನ್ನೊಬ್ಬರ ತಾಯಿಗೆ ಯಾರು ತಾನೇ ಕಳುಹಿಸಲು ಸಾಧ್ಯ? ಈ ಮೂರು ಕತೆಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.